ಸೊ ನೀವು ಪ್ರಾರಂಭದಲ್ಲಿ ನೀವು 5 ಎಕರೆ ಮಾಡಬೇಕಾದ್ರೆ ನೀವು ಈ ಗುಳಿ ಪದ್ಧತಿ ನೀವು ಯಾಕೆ ಬಂದ್ರಿ?
ನಾವು ಒಂದೂವರೆ ಒಂದೂವರೆ ಗುಣಿ ತಕೊಂಡ್ವಿ.
ಓಕೆ.
ಅದಕ್ಕೆ ಒಂದೆರಡು ಮುಟ್ಟಿ ಗೊಬ್ಬರ ಹಾಕಿದ್ವಿ.
ಸೊ ಇವಾಗ ಇದು ಎಷ್ಟು ಎಕರೆ ಜಮೀನಿದೆ ಬಾಳೆ ಇದು?
5 ಎಕರೆ ಇದೆ.
ಇದು ವೆರೈಟಿ ಯಾವ ಸರ್ ಇದು?
ಇದು ಬೂದ್ಬಾಳೆ ಅಂತ.
ಸೊ ಮತ್ತೆ ನೀವು ಸಾಲಿನ ಸಾಲಿಗೆ ಎಷ್ಟು ಅಂತರ ಕೊಟ್ಟಿದ್ದೀರಿ ಇಲ್ಲಿ?
ಇದು 15ಕ್ಕೆ 15 ಇದೆ.
ಸೊ ಇವಾಗ ಎಷ್ಟು ವರ್ಷ ಆಗಿದೆ ಗಿಡಕ್ಕೆ ಇದಕ್ಕೆ?
ನೀವು 1.5 ವರ್ಷ ಆಗಿದೆ.
100 ವರ್ಷ. ಸೊ ಒಂದು ಗೊನೆ ಎಷ್ಟು ತೂಕ ಬರ್ತದೆ ಕೆಜಿ?
ಇದು ಬರುತ್ತೆ, ಇದು 30-35 ಕೆಜಿ ಬರುತ್ತೆ.
ಸೊ ಇವಾಗ ಇದು ಎಷ್ಟು ಎಕರೆ ಜಮೀನಿದೆ ಬಾಳೆ ಇದು?
5 ಎಕರೆ ಇದೆ.
5 ಎಕರೆ.
ಹೌದು.
ಸೊ ನೀವು ಪ್ರಾರಂಭದಲ್ಲಿ ನೀವು 5 ಎಕರೆ ಮಾಡಬೇಕಾದ್ರೆ ನೀವು ಈ ಗುಳಿ ಪದ್ಧತಿ ನೀವು ಯಾಕೆ ಬಂದ್ರಿ?
ನಾವು ಒಂದೂವರೆ ಒಂದೂವರೆ ಗುಣಿ ತಕೊಂಡ್ವಿ.
ಓಕೆ.
ಅದಕ್ಕೆ ಒಂದೆರಡು ಮುಟ್ಟಿ ಗೊಬ್ಬರ ಹಾಕಿದ್ವಿ.
2 ಬುಟ್ಟಿ ಗೊಬ್ಬರ.
ಅಷ್ಟು 2 ಬುಟ್ಟಿ ಗೊಬ್ಬರ ಹಾಕಿದ್ವಿ.
ಓಕೆ.
ಆಮೇಲೆ ಅಷ್ಟೇ ಗಿಡ ತಂದು ನೆಟ್ಟಿದ್ದೀವಿ ನಾವು.
ಸೊ ಬರೀ ಗೊಬ್ಬರ ಜೊತೆಗೆ ಬೇರೆ ಏನು ಕೊಟ್ರ ಅವತ್ತು?
ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಹಿಂಡಿ ಏನು ಕೊಟ್ರೆ ಹೇಳಿರಲ್ಲ?
ಆಮೇಲೆ ಹಾಕಿದ್ದು ಹಿಂಡಿ.
ಕೊಟ್ಟಿಗೆಯವರು ಮಾತ್ರ 2 ಬುಟ್ಟಿ ಕೊಟ್ಟಿದ್ದೀರಾ.
ಹೌದು ಹೌದು
ಸೊ ಅದು ಮಾಡಿಬಿಟ್ಟು ಸಸಿ ನಾಟಿ ಮಾಡಿದ್ರಿ.
ಹೌದು.
ಇದು ವೆರೈಟಿ ಯಾವ ಸರ್ ಇದು?
ಇದು ಬೂದ್ಬಾಳೆ ಅಂತ.
ಟಿಶ್ಯೂ ಕಲ್ಚರ್.
ಹಾಂ ಹೌದು ಹೌದು, ಬೂದ್ಬಾಳೆ.
ಟಿಶ್ಯೂ ಕಲ್ಚರ್ ಬೂದ್ ಬಾಳೆ. ಸೊ ಮತ್ತೆ ನೀವು ಸಾಲಿನ ಸಾಲಿಗೆ ಎಷ್ಟು ಅಂತರ ಕೊಟ್ಟಿದ್ದೀರಿ ಇಲ್ಲಿ?
ಇದು 15ಕ್ಕೆ 15 ಇದೆ.
ಸಾಲಿಂದ ಸಾಲಿಗೆ 15 ಅಡಿ, ಸಸಿನ ಸಸಿಗೆ 15 ಅಡಿ.
15 ಅಡಿ, 15 ಅಡಿನೇ. ಹೌದು.
ಸೊ ಇವಾಗ ಎಷ್ಟು ವರ್ಷ ಆಗಿದೆ ಗಿಡಕ್ಕೆ ಇದಕ್ಕೆ?
ನೀವು 1.5 ವರ್ಷ ಆಗಿದೆ.
1.5 ವರ್ಷ.
ಹ್ಞೂ.
ಸರ್ ಎಷ್ಟು ಕಟಿಂಗ್ ಆಗಿದೆ?
ಇದು ಫಸ್ಟ್ ಕೊಯ್ಲು, ಇದು ಇನ್ನೂ ಲಾಸ್ಟ್ ಆಗಿಲ್ಲ ಕೊಯ್ಲು.
ಓಕೆ. ಸೊ ನಿಮಗೆ ಅಂದಾಜು ಎಷ್ಟು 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 ಬಂದಿರ್ಬೇಕು? ಎಷ್ಟು ಟನ್ ಬಂದಿರಬೇಕು?
ಇವಾಗ ಒಂದು ಸದ್ಯ ಹೆಚ್ಚು ಕಡಿಮೆ ಒಂದು 10 ಟನ್ ಬಂದಿರುತ್ತೆ.
10 ಟನ್ನು.
ಹೌದು ಹೌದು.
ಸೊ ಒಂದು ಕಟಿಂಗ್ಗೆ. ಸೊ ಒಂದು ಗೊನೆ ಎಷ್ಟು ತೂಕ ಬರ್ತದೆ ಕೆಜಿ?
ಇದು ಬರುತ್ತೆ, ಇದು 30-35 ಕೆಜಿ ಬರುತ್ತೆ.
ಸೊ 35 ಕೆಜಿ ಒಂದು ಗೊನೆ.
ಹೌದು ಹೌದು.
ಸೊ ಇಳುವರಿ ಚೆನ್ನಾಗಿ ಬರ್ತಾ ಇದೆಯಲ್ಲ?
ಹಾಂ, ಚೆನ್ನಾಗಿ ಬರ್ತಾ.
ಮಾಡಿದಾಗ ಒಂದೇ ಸಸಿ ನಾಟಿ ಮಾಡಿತ್ತಲ್ವಾ?
ಹಾಂ, ಇಲ್ಲ, ಎರಡು ಎರಡು, ಇಲ್ಲೊಂದು ಅಲ್ಲೊಂದು, ಗುಣಿನಲ್ಲಿ ಎರಡು ಎರಡು ಸಸಿ ಇಟ್ಟಿದ್ವಿ.
2 ಸಸಿ, ಒಂದು ಗುಳಿಗೆ 2.
ಹೌದು.
ಸೊ ಆಮೇಲೆ ನೀವು ಎಷ್ಟು ಬಿಟ್ಕೊಂಡ್ರಿ?
ನಾವು ಒಂದು ಸ್ವಲ್ಪ ಕೊಯ್ದಿದ್ವಿ, ಆದರೂ ಅವು ನಿಲ್ಲಿಲ್ಲ, ಬರ್ತಾನೇ ಇದೆ.
ಓಕೆ.
ಈಗ ಏನಾನ ಕಟ್ ಮಾಡ್ಬೇಕಾ ಸಣ್ಣ ಸಣ್ಣ ಮೋಸು.
ಅಲ್ಲ, ಇವಾಗ ನೀವು ಎಷ್ಟು ಬಿಟ್ಕೊಂಡಿದ್ದೀರಾ?
ಇವಾಗ ಫಸ್ಟ್ ಕೊಯ್ಲಿಗೆ 2, ಇವಾಗ ಒಂದು 6 7 8 ಇದೆ.
ಹ್ಞೂ, ಅದೇ ಒಂದು 6 ಬಿಟ್ಕೊಂಡಿದ್ದೀರಾ.
ಹೌದು.
ಸೊ ಒಟ್ಟಾರೆ 6 ಬಿಟ್ಕೊಂಡಿದ್ದೀರಿ ನಿಮಗೆ.
ಹಾಂ ಹೌದು.
ಅದೇ ಇವಾಗ ನಿಮ್ಗೆ ಒಂದು ಕಟಿಂಗ್ ಆಗಿದೆ. ಒಂದು ಕಟಿಂಗಲ್ಲಿ ನಿಮಗೆ 10 ಟನ್ ಬಂದಿದಲ್ವಾ?
ಹಾಂ, ಒಂದು ಕಟ್ಟಿಂಗ್ ಆಗಿದೆ. ಹಾಂ, ಇತ್ತು. ಹಾಂ,
ಡಾಕ್ಟರ್ ಸಾಯಿಲು ಇದುವರೆಗೂ ಎಷ್ಟು ಟೈಮ್ ಕೊಟ್ಟಿದ್ದೀರಾ?
ಒಂದು 3 ಟೈಮ್ ಕೊಟ್ಟಿದ್ವಿ.
3 ಟೈಮ್.
ಹೌದು.
ಸೊ ಡಾಕ್ಟರ್ ಸಾಯಿಲ್ ಕೊಟ್ಟ ಮೇಲೆ ನಿಮ್ಮ ಭೂಮಿಲಿ ಏನಾದ್ರು ಬದಲಾವಣೆ
ಬದಲಾವಣೆ ಕಾಣಿಸ್ತಾ ಇದೆಯಲ್ಲ, ಸಾರ ಸಿಗ್ತಾ ಇದೆಯಲ್ಲ ನಮಗೆ.
ಏನು ಕಾಣುತ್ತೆ? ಅಲ್ಲ, ಮಣ್ಣು ಏನು ಬದಲಾವಣೆ ಆಗಿದೆ ಅಂತ?
ಮಣ್ಣನ್ನು ನೋಡೋ ಒಂಥರ ಆಗಿದೆ, ಹುಳ ಗಿಳ ಎಲ್ಲ ಚೆನ್ನಾಗಿದೆ.
ಹಾಂ, ಏನು ಹುಳ?
ಅದು ಯಾವುದದು ಗೆರೆಹುಳ, ಗೆರೆಹುಳ.
ಎರೆಹುಳ. ಎರೆಹುಳ ಎರೆಹುಳ.
ಹೌದು.
ಆಮೇಲೆ ಮಣ್ಣು ಲೂಸ್ ಆಗಿದೆಯಲ್ಲ?
ಹಾಂ, ಲೂಸ್ ಆಗಿದೆ.
ಓಕೆ.
Doctor soil ಬಳಸಿದ್ರೆ ಮಣ್ಣು ಶ್ರೀಮಂತ, ಮಣ್ಣಿನ ಮಕ್ಕಳು ಶ್ರೀಮಂತ. ಡಾಕ್ಟರ್ ಸಾಯಿಲ್, ಮಣ್ಣು ಜೀವಿಸಲಿ.